ಕರ್ನಾಟಕದ ಜೀವನದಿಯಾದ ಕಾವೇರಿ ಇದೇ ಜಿಲ್ಲೆಯಲ್ಲಿ ಉಗಮವಾಗುತ್ತದೆ. ಇದು Kodagu. Welcome to the series of ಗಂಧದ ಗುಡಿ. ಇದು ರಾಜ್ಯೋತ್ಸವದ ಸಂಭ್ರಮ ದಿನ ಐದು. ಹತ್ತೊಂಬತ್ ನೂರ ಐವತ್ತರಿಂದ ಐವತ್ತಾರರವರೆಗೆ ಈ ಕೊಡಗು ಒಂದು ಪ್ರತ್ಯೇಕ ರಾಜ್ಯವಾಗಿತ್ತು. ಇದನ್ನ coorg ಸ್ಟೇಟ್ ಅಂತ ಕರೀತಿದ್ರು. ಭಾಷಾವಾರು ಪ್ರಾಂತ್ಯಗಳ ವಿಂಗಡಣೆಯ ಸಮಯದಲ್ಲಿ ಈ coorg ರಾಜ್ಯವು ಹತ್ತೊಂಬತ್ ನೂರ ಐವತ್ತಾರರಂದು ಮೈಸೂರು ರಾಜ್ಯಕ್ಕೆ ಸೇರಿಕೊಂಡಿತ್ತು. ಈ ಕೊಡಗು ಜಿಲ್ಲೆಯಲ್ಲಿ ವಾಸಿಸುವವರನ್ನ ಕೊಡವರು ಅನ್ನೋದು ವಾಡಿಕೆ. ಇಲ್ಲಿ ಹೆಚ್ಚಾಗಿ ಕೊಡವ ಮತ್ತು ಅರೆ ಭಾಷೆ ಮಾತನಾಡುವ ಜನರಿದ್ದಾರೆ. ಇವು ಇಲ್ಲಿನ ಸಾಂಸ್ಕೃತಿಕ ಕೊಡವ ಉಡುಪುಗಳು. ಮತ್ತು ಈ ಕೊಡಗು ಅತಿ ಕಡಿಮೆ ಜನಸಂಖ್ಯೆ ಹೊಂದಿದ ಜಿಲ್ಲೆಯಾಗಿದೆ. ಈ ಕೊಡಗು ಸುಂದರವಾದ ನಿಸರ್ಗ ಹೊಂದಿದ ಕಾರಣ ಇದನ್ನ ಕರ್ನಾಟಕದ ಕಾಶ್ಮೀರ್ ಮತ್ತು ಭಾರತದ ಸ್ಕಾಟ್ಲೆಂಡ್ ಅಂತ ಕರೀತಾರೆ. ಭಾರತದ ಪ್ರಥಮ ಸೇನಾ ದಂಡನಾಯಕ ಕೆ ಎಂ ಕಾರ್ಯಪ್ಪ ಮತ್ತು the great Kodava general Thimayya ಇದೇ ಕೊಡಗಿನವರು. ಈ ಜಿಲ್ಲೆಯವರು ಹೆಚ್ಚಾಗಿ ಸೇನೆ ಸೇರುವ ಕಾರಣ ಈ ಜಿಲ್ಲೆಯನ್ನ ವೀರ ಯೋಧರ ನಾಡು ಅಂತ ಕರೀತಾರೆ. ಕರ್ನಾಟಕದಲ್ಲಿ ರೈಲು ಮಾರ್ಗ ಹೊಂದಿಲ್ಲದ ಏಕೈಕ ಜಿಲ್ಲೆ ಈ ಕೊಡಗು. ಭಾರತದ ಮೂವತ್ತ್ ಮೂರು ಪರ್ಸೆಂಟ್ ನಷ್ಟು ಕಾಫಿಯನ್ನ ಇದೇ ಕೊಡಗಿನಲ್ಲಿ ಬೆಳೆಯಲಾಗುತ್ತದೆ. ಹೀಗಾಗಿ ಇದು ಭಾರತದಲ್ಲಿಯೇ ಅತಿ ಹೆಚ್ಚು ಕಾಫಿ ಬೆಳೆಯುವ ಜಿಲ್ಲೆಯಾಗಿದೆ. ಇವಾಗ ನೀವು ಹೇಳಿ, ಕಿತ್ತಳೆಯ ನಾಡು ಅಂತ ಯಾವ ಜಿಲ್ಲೆಯನ್ನ ಕರೀತಾರೆ? ಕಮೆಂಟ್ ಮಾಡಿ ಮತ್ತೆ ನಮ್ಮ ಪೇಜ್ ನ ಫಾಲೋ ಮಾಡಿ.